ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಮಂಗಳೂರು ಬನ್ಸ್ ರೆಸಿಪಿ. ಯಾವುದೇ ರೀತಿಯ ಮೈದಾ ಹಿಟ್ಟಿಲ್ಲದೆ, ಸಕ್ಕರೆ ಇಲ್ಲದೆ ಆರೋಗ್ಯಕರವಾಗಿ ಹಾಗೂ ರುಚಿಕರವಾಗಿ ಮಂಗಳೂರು ಬನ್ಸ್ ಮಾಡ್ತೀವಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮಂಗಳೂರು ಬನ್ಸ್ ಮಾಡೋಕ್ಕೆ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ಆದಷ್ಟು ಫುಲ್ ಹಣ್ಣಾಗಿರೋ ಬಾಳೆಹಣ್ಣು ತೊಗೋಬೇಕು. ಈಗ ಇದರ ಸಿಪ್ಪೆಗಳನ್ನ ತೆಕ್ಕೊಂಡು ಹಾಕೊಳ್ಳೋಣ. ಈಗ ಇದಕ್ಕೆ 1/4 ಕಪ್ ಬೆಣ್ಣೆ ಹಾಕೋತಾ ಇದ್ದೀನಿ. ಲೈಟಾಗಿ ಮೆಲ್ಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಜೊತೆಗೆ 1/4 ಕಪ್ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನ ಈ ಥರ ನೋಡಿ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಹಾಗೂ ಜೀರಿಗೆ ಅರ್ಧ ಚಮಚ, ಮೊಸರು 1/4 ಕಪ್ ಹಾಕೋತಾ ಇದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೂ ಬೇಕಿಂಗ್ ಸೋಡಾ ಅರ್ಧ ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಚೂರು ಗಂಟಿಲ್ದೇ ಸ್ಮೂತಾಗಿ ಮ್ಯಾಶ್ ಮಾಡ್ಕೋಬೇಕು. ಈಗ ಇದಾಗಿದೆ. ಈಗ ಇದಕ್ಕೆ ಗೋಧಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಇಲ್ಲ. ಚಪಾತಿಗೆ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕೆ ಹಿಟ್ಟು ಬರೋವರೆಗೂ ನಾವು ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಕಲಿಸ್ಕೋಬೇಕು. ಒಂದೊಂದ್ಸತಿ ಗೋಧಿ ಹಿಟ್ಟು ಜಾಸ್ತಿನೂ ಬೇಕಾಗುತ್ತೆ, ಇಲ್ಲ ಕಮ್ಮಿನೂ ಬೇಕಾಗುತ್ತೆ. ಈಗ ನಾವು ಬಾಳೆಹಣ್ಣು ದೊಡ್ಡದಾಗಿ ತೊಗೊಂಡಿದ್ನಲ್ಲ, ಅದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಟೋಟಲ್ ಇಲ್ಲಿ 2.75 ಕಪ್ ಗೋಧಿ ಹಿಟ್ಟು ಹಾಕಿದ್ದೀನಿ. ನೋಡಿ, ಈ ಥರ ಸ್ಮೂತಾಗಿ ಕಲಿಸ್ಬೇಕು. ಈ ಥರ ಎಲ್ಲ ಕಲಸಾದ್ಮೇಲೆ ಇದನ್ನು ಮುಚ್ಚಿಬಿಟ್ಟು ಕಮ್ಮಿ ಅಂದರೆ ಒಂದು 5-6 ಗಂಟೆ ಇಡಬೇಕು. ಇಲ್ಲಾಂದರೆ ಒಂದಿನ ಪೂರ್ತಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ಮಾಡಬೇಕು. ನೆಕ್ಸ್ಟ್ ಡೇ ಇದರಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರೋದು. ಇದು ಮಾರನೇ ದಿನ ನೋಡಿ ಇದರಲ್ಲಿ ಮಾಡ್ತಾಯಿದ್ದೀನಿ. ಲೈಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೇ ಆಗುತ್ತೆ, ಬಾಳೆಹಣ್ಣೆಲ್ಲ ಹಾಕಿದ್ದೀವಲ್ಲ ಅದರಿಂದ. ಮತ್ತೆ ಒಂದು ಸಲ ಮಿದಿಸ್ಕೋಬೇಕು. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಉಂಡೆ ಕಟ್ಕೋಬೇಕು. ಉಂಡೆನೂ ನೋಡಿ ತುಂಬಾ ಚಿಕ್ಕ ಚಿಕ್ಕದಾಗೂ ಇಲ್ಲ, ತುಂಬ ದೊಡ್ಡ ದೊಡ್ಡದಾಗೂ ಇಲ್ಲ. ಚಪಾತಿಗೆ ತಗೋತೀವಲ್ಲ ಆ ಸೈಜಲ್ಲಿ ತಗೊಂಡ್ರು ಸಾಕಾಗುತ್ತೆ.
ಈಗ ಇದನ್ನ ಲಟ್ಸ್ಕೊಳ್ಳೋಣ. ಸ್ವಲ್ಪ ಈ ಥರ ಎಣ್ಣೆ ಸವರ್ಬಿಟ್ಟು ಲಟ್ಸ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ತುಂಬ ತೆಳ್ಳಗೆ ಲಟ್ಸ್ಬಾರ್ದು, ಇದು ಸ್ವಲ್ಪ ದಪ್ಪ ದಪ್ಪಕ್ಕೆ ಲಟ್ಸ್ಕೋಬೇಕು. ನೋಡಿ, ಪೂರಿ ಅಷ್ಟು ಸೈಜಲ್ಲೇ ಇದೆ, ಆದರೆ ಇದು ದಪ್ಪಗಿದೆ, ಸಣ್ಣ ಇಲ್ಲ ನೋಡಿ. ಇಷ್ಟು ದಪ್ಪ ಇರಬೇಕು, ಆಗಲೇ ಕ್ಲೀನಾಗಿ ಉಬ್ಬುತ್ತೆ. ಎಲ್ಲ ಬನ್ಸು ಇಷ್ಟು ದಪ್ಪ ಇಟ್ಕೋಬೇಕು. ಈಗ ಇದನ್ನ ಫ್ರೈ ಮಾಡೋಣ. ಫ್ರೈ ಮಾಡೋಕ್ಕೆ ಎಣ್ಣೆನ ತುಂಬ ಚೆನ್ನಾಗಿ ಬಿಸಿ ಮಾಡಿಕೊಂಡು ಆಮೇಲೆ ಫ್ಲೇಮ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಈಗ ನಿಧಾನವಾಗಿ ಬನ್ಸ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಫ್ರೈ ಆಗ್ತಾ ಆಗ್ತಾ ಇದಾಗಿದೆ, ಮೇಲೆ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಒಂದು side full dark brown colour ಬರೋವರೆಗೂ ಫ್ರೈ ಮಾಡಿಕೊಂಡು ಮತ್ತೆ ತಿರುಗಿಸ್ಬಿಟ್ಟು ಬೇರೆ ಸೈಡನ್ನು ಫ್ರೈ ಮಾಡ್ಕೋಬೇಕು. ಇದ್ರ ಕಲರು ಬೇಗ ಚೇಂಜ್ ಆಗಿಬಿಡುತ್ತೆ, ಅದಕ್ಕೆ ಫ್ಲೇಮ್ನ ಸ್ವಲ್ಪ ಕಮ್ಮಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕು. ಆಗ ಒಳಗೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಕಲರ್ ಬಂದಿದೆ, ಕ್ರಿಸ್ಪಿನೂ ಆಗಿದೆ. ಈಗ ಇದನ್ನೇ ತೆಕ್ಕೊಳ್ಳೋಣ. ಇದೇ ರೀತಿ ಮಿಕ್ಕಿದ ಬನ್ಸು ಮಾಡ್ಕೋಬೇಕು. ನೋಡಿ, ಎಲ್ಲ ಬನ್ಸು ಎಷ್ಟು ಚೆನ್ನಾಗಿ ಉಬ್ಬಿದೆ. ಎಷ್ಟೊತ್ತಿಟ್ಟರು ಇದೇ ಥರ ಉಬ್ಕೊಂಡೇ ಇರುತ್ತೆ. ಇದನ್ನ ಮುರಿದು ತೋರಿಸ್ತೀನಿ, ಒಳಗಡೆನೂ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಹಾಗೇನೆ ತಿನ್ಬೋದು, ಅಥವಾ ಚಟ್ನಿ ಜೊತೆನೋ ಅಥವಾ ಯಾವ್ದಾದ್ರು ಗ್ರೇವಿ ಜೊತೆನೋ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.